ಬೆಳಗಾವಿಯಲ್ಲಿ ಜನವರಿ ಇಪ್ಪತ್ತೊಂದರಂದು ಜೈ ಭೀಮ್ ಅನ್ನೋ ಕಾರ್ಯಕ್ರಮ ನಡೆಯುತ್ತೆ. ಶಿವಮೊಗ್ಗ ಜಿಲ್ಲೆಯಿಂದ ಸುಮಾರು ಮೂರು ಸಾವಿರ ಜನ ಈ ಕಾರ್ಯಕ್ರಮಕ್ಕೆ ಹೊರಡ್ತಾ ಇದ್ದಾರೆ ಅಂತೇಳಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಆರ್ ಪ್ರಸನ್ನಕುಮಾರ್ ಹೇಳಿದ್ದಾರೆ. ಈ ಸಮಾವೇಶ ಸುಮಾರು ನೂರು ವರ್ಷಗಳ ಹಿಂದೆ ನಡೆದಿತ್ತು. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ. ನಾಥೂರಾಮ್ ಗೋಡ್ಸೆಗೆ ದೇವಸ್ಥಾನ ಕಟ್ಟಲಾಗಿದೆ. ಸಂವಿಧಾನ ಕಾಪಾಡುವ ನಿಟ್ಟಿನಲ್ಲಿ ಜನವರಿ ಇಪ್ಪತ್ತೊಂದರಂದು ಬೆಳಗಾವಿಯಲ್ಲಿ ಸಮಾವೇಶ ನಡೆಯುತ್ತೆ ಅಂತ ಅವರು ಹೇಳಿದರು.
ಅಧಿವೇಶನ ಮತ್ತು ಇಪ್ಪತ್ತ ಏಳನೇ ತಾರೀಕು ಒಂದು ದೊಡ್ಡ ಸಮಾವೇಶ, ಕಾಂಗ್ರೆಸ್ ಸಮಾವೇಶ ಹಮ್ಮಿಕೊಂಡಿದ್ವಿ. ಆದರೆ ಇಪ್ಪತ್ತಾರನೇ ತಾರೀಕು ನಮ್ಮ ನೆಚ್ಚಿನ ನಾಯಕರು, ಮಾಜಿ ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ಮನಮೋಹನ್ ಸಿಂಗ್ ಅವರವರ ಅಕಾಲಿಕ ನಿಧನದಿಂದ ಇಪ್ಪತ್ತ ಏಳನೇ ತಾರೀಕಿನ ಕಾರ್ಯಕ್ರಮಗಳು ಅವತ್ತು ಮುಂದೂಡಲ್ಪಟ್ಟಿದ್ದು. ಆ ಮುಂದೂಡಲ್ಪಟ್ಟಂಥ ಕಾರ್ಯಕ್ರಮವನ್ನು ಈಗ ಬೆಳಗಾಂನಲ್ಲಿ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಎಂಬ ಶೀರ್ಷಿಕೆಯಡಿಯಲ್ಲಿ ಈ ಕಾರ್ಯಕ್ರಮವನ್ನು, ಒಂದು ಸಮಾವೇಶವನ್ನು ಅಲ್ಲಿ ಬೆಳಗಾಂನಲ್ಲಿ ನಡೀತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಎ ಐ ಸಿ ಸಿ ಅಧಿವೇಶನ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದು ನೂರು ವರ್ಷ ಆಗಿದೆ. ಆ ನೂರು ವರ್ಷ ಆದಂಥ ಸಂದರ್ಭದಲ್ಲಿ ನಾವು ಮತ್ತೆ ಆ ಒಂದು ಸಮಾವೇಶವನ್ನು ಮಾಡಬೇಕು, ಆ ನೆನಪನ್ನು ನಾವು ಮಾಡಬೇಕಾಗುತ್ತೆ ಅಂತೇಳಿ. ಯಾಕೆಂದರೆ ಈ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದವರೇ ಆದಂಥ ಶ್ರೀಯುತ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವರ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಏನು ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಅವತ್ತು ಒಂದು ಸಮಾವೇಶವನ್ನು ಮಾಡಿದರು. ಆ ಸಮಾವೇಶವನ್ನು ಅದೇ ರೀತಿ ಮಾಡಬೇಕು ಅಂತೇಳಿ ನಮ್ಮ ಕೆ ಪಿ ಸಿ ಸಿಯ ಅಧ್ಯಕ್ಷರಾದಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ಒಂದು ಅದನ್ನೇ ಅದೇ ಥರ ಒಂದು ಪರಿಕಲ್ಪನೆಯಲ್ಲಿ ಎ ಐ ಸಿ ಸಿಯ ಅಧಿವೇಶನವನ್ನು ಮಾಡಿದ್ರು ಅವತ್ತು ಇಪ್ಪತ್ತಾರನೇ ತಾರೀಕು. ಅದಾಗಿದೆ. ಅದಾದ ಮೇಲೆ ಈಗ ಮುಂದುವರೆದಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ, ಈ ತಿಂಗಳ ಇಪ್ಪತ್ತೊಂದನೇ ತಾರೀಕು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅಂತೇಳಿ ಆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ ಕಾಂಗ್ರೆಸ್ಸಿಂದ. ಅದಕ್ಕೆ.